ಬೆಂಗಳೂರು ಮೈಸೂರುವರೆಗೂ 111 ಕಿಲೋಮೀಟರ್ ದೂರ ಇವತ್ತು ರಸ್ತೆ ಮಾಡಿದ್ದಾರೆ. ಸೊ ಅದಕ್ಕೆ ಬೇಕಾದಂಥ ಜಮೀನು ಹೊರತುಪಡಿಸಿ ಹೆಚ್ಚುವರಿಯಾಗಿ ಇವತ್ತು ಅವರು ಇದು ಸ್ವಾಧೀನ ಪಡ್ಕೊಂಡಿದ್ದಾರೆ. ಯಾರು ನೈಸ್ ಕಂಪನಿ. ಯಾಕೆ ಸ್ವಾಧೀನ ಪಡ್ಕೊಂಡಿದ್ದಾರೆ ಅಂತ ಕೇಳಿದಾಗ, ಅವರು 5 ಟೌನ್ಶಿಪ್ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ. ಅದು 28 ವರ್ಷ ಆದರೂ ಕೂಡ ಇವತ್ತು ಕೂಡ ಒಂದೇ ಒಂದು ಟೌನ್ಶಿಪ್ ಅವ್ರು ಮಾಡಿಲ್ಲ.
ಬಂದು ಮೀಟ್ ಮಾಡ್ಕೊಂಡು ಹೋಗಿ, ತಪ್ಪಿಲ್ಲ.
ಅದು ನಾವೇನು ಕೇಳ್ತಾ ಇದ್ದೀವಿ, ನೀವು 28 ವರ್ಷ ಆದರೂ ಕೂಡ ನೀವು ಅದನ್ನು ನೀವು ಟೌನ್ಶಿಪ್ ಮಾಡಲಿಲ್ಲ, ನೀವು ಅದನ್ನು ವಾಪಸ್ ಕೊಟ್ಬಿಡಿ ಸರ್ಕಾರಕ್ಕೆ. ಸರ್ಕಾರ ಅದಕ್ಕೆ ಬಡವರಿಗೋ ಅಥವಾ ರೈತರಿಗೆ ಯಾರಿಗಾದ್ರೂ ಕೊಟ್ಕೊತಾರೆ ಅಂತೇಳಿ ನಾವು 28 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದು ಕೂಡ ಇವತ್ತು ಅವರು ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಅದೇ ಇದ್ರೆ ಅವರು ಅದು ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕ್ಬೇಕಂತ ನಾವು ಕೇಳ್ತೀವಿ. ಯಾಕಂದರೆ ಸಿಕ್ಕಾಪಟ್ಟೆ ಅವರು ಕರಪ್ಷನ್ ಮಾಡಿದ್ದಾರೆ. ಭೂಮಿ ತಗೊಳ್ಳೋದು ರಿಯಲ್ ಎಸ್ಟೇಟ್ ಕೊಟ್ಬಿಡೋದು, ಯಾವುದೇ ಒಂದು ಅಭಿವೃದ್ಧಿ ಕೆಲಸಕ್ಕೆ ಅವರು ಅದನ್ನು ಉಪಯೋಗಿಸಲ್ಲ. ಎಲ್ಲ ಜಮೀನೇ ನೀವು ಸರ್ಕಾರದಿಂದ ಪಡ್ಕೊತಾರೆ, ಸರ್ಕಾರದ ಒಂದು ಏನು ಆದೇಶ ಆದಮೇಲೆ ಇವತ್ತು ರೈತರಿಂದ ತಗೊಂತಾರೆ. ಆ ಜಮೀನೆಲ್ಲ ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ಯೂಸ್ ಮಾಡಲ್ಲ, ಅದು ರಿಯಲ್ ಎಸ್ಟೇಟ್ ಕೊಟ್ಬಿಡ್ತಾರೆ. ಅದೇ ಇವಾಗ 28 ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ನಮ್ಮ ಮುಖಂಡರು. ಎಲ್ಲಿಂದ ಬೆಂಗಳೂರು ಬಿಡದಿಯಿಂದ ಮೈಸೂರುವರೆಗೂ ಇವತ್ತು ಇರ್ತಕ್ಕಂಥ ಉದ್ದಕ್ಕಿರ್ತಕ್ಕಂಥ ಎಲ್ಲ ರೈತರು ಏನು ಬರ್ತಾರೆ, ಅವ್ರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಎನ್ ವೆಂಕಟಾಚಲ ಇವತ್ತು 80 ವರ್ಷ ಆಗಿದೆ. ಅವರು ಹೋರಾಟ ಮಾಡ್ಬಾರ್ದಂತೆ ಅವ್ರ ಮೇಲೆ ಇವತ್ತು ಬೆದರಿಕೆ ಆಗ್ತದೆ, ಪ್ರಾಣ ಬೆದರಿಕೆ ಕೊಡ್ತಾರೆ. ಆದರೆ ನಾವು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಕೇಳ್ತಾ ಇದ್ದೀವಿ, ಈ ಒಂದು ಪ್ರಜಾಪ್ರಭುತ್ವದಲ್ಲಿ ರೈತರಿಗೋಸ್ಕರ ಹೋರಾಟ ಮಾಡೋರ ಮೇಲೆ ಇವತ್ತು ಪ್ರಾಣ ಬೆದರಿಕೆ ಆಗುವಾಗ ದಯವಿಟ್ಟು ನಮ್ಗೆ ರಕ್ಷಣೆ ಕೊಡ್ಬೇಕಂತ ನಾವು ಕೇಳ್ತೀವಿ. ಇಷ್ಟು ಈ ಒಂದು ಮೆಮೊರಂಡಮ್ ನಿಮಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಒಂದು ಸೀರಿಯಸ್ ನೋಟ್ ನೀವು ಹಾಕಿ ನಡ್ಸ್ಕೊಡ್ಬೇಕಂತ
ಅವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ವಿಷಯ: ರಾಜ್ಯದ ರೈತರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ.
ಇದು ಬೇಡಿಕೆ ಮತ್ತು ಹಕ್ಕೊತ್ತಾಯ ತೆಗಿ.
ಒತ್ತಾಯಗಳು ಮಾತ್ರ ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಓದಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೈಸ್ ಕಂಪನಿಯ ಪಾಲುದಾರಿಕೆ ಹಾಗೂ ಕುರಿತು ರಾಜ್ಯ ಸರ್ಕಾರ ಸಲಹಾ ಸಮಿತಿ ನೇಮಿಸಿರುವ ಹಿನ್ನೆಲೆಯಲ್ಲಿ ಕಳಂಕಿತ ನೈಸ್ ಕಂಪನಿಗೆ ಯಾವುದೇ ರೀತಿಯ ಕಾಮಗಾರಿ ನಡೆಸದಂತೆ ನಿರ್ಬಂಧ ವಿಧಿಸಬೇಕು. ಬಿಎಂಐಸಿ ಯೋಜನೆ ಹಾಗೂ ನೈಸ್ ಕಂಪನಿ ಪಾಲುದಾರಿಕೆಯನ್ನು ರದ್ದುಗೊಳಿಸಬೇಕು. ರೈತರ ಹಾಗೂ ರೈತ ಮುಖಂಡರ ಮೇಲೆ ನಿಂದನೆ, ಬೆದರಿಕೆ ಮುಂತಾದ ನೈಸ್ ಕಂಪನಿ ದೌರ್ಜನ್ಯ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ನೈಸ್ ಅಕ್ರಮಗಳ ವಿರುದ್ಧದ ಹೋರಾಟಗಾರ ರೈತ ನಾಯಕ ಕಾಮ್ರೇಡ್ ಎನ್ ವೆಂಕಟಾಚಲಯ್ಯರವರಿಗೆ ಸೂಕ್ತ ರಕ್ಷಣೆ ಒದಗಿಸಬೇಕು. ನೈಸ್ ಕಂಪನಿಯ ಭೂ ಸ್ವಾಧೀನ ಹಾಗೂ ರಸ್ತೆ ನಿರ್ಮಾಣದ ಹಗರಣಗಳನ್ನು ತನಿಖೆಗೆ ಒಳಪಡಿಸಿ ಶಿಕ್ಷಿಸಬೇಕು. ರೈತರ ಒಪ್ಪಿಗೆ ಇಲ್ಲದ, ರೈತರ ಗಮನಕ್ಕೆ ಬಾರದಂತೆ ಭೂ ಸ್ವಾಧೀನ ಮಾಡಿರುವ ಎಲ್ಲ ಪ್ರಕರಣಗಳನ್ನು ರದ್ದುಪಡಿಸಬೇಕು. ನೈಸ್ ಅಕ್ರಮ ಕುರಿತ ಸದನ ಸಮಿತಿ ಮತ್ತು ಸಂಪುಟ ಉಪಸಮಿತಿಗಳ ಶಿಫಾರಸುಗಳನ್ನು ಜಾರಿಗೊಳಿಸಬೇಕು. ಕೆಐಎಡಿಬಿ ಹಾಗೂ ನೈಸ್ ಕಂಪನಿಯ ಅಕ್ರಮ ಮೈತ್ರಿಯಿಂದ ಹಗಲು ದರೋಡೆ ಮಾಡಿರುವ ಎಲ್ಲ ಹೆಚ್ಚುವರಿ ಭೂಮಿಯನ್ನು ವಾಪಸ್ ಪಡೆದುಕೊಳ್ಳಬೇಕು. ಭೂ ಸ್ವಾಧೀನ ಪ್ರಕಟಣೆ ಮತ್ತು ಕೋರ್ಟ್ ತೀರ್ಪುಗಳ ಹೆಸರಿನಲ್ಲಿ ರೈತರ ಮೇಲಿನ ನೈಸ್ ಕಂಪನಿಯ ದಬ್ಬಾಳಿಕೆ, ದೌರ್ಜನ್ಯ ನಿಲ್ಲಿಸಬೇಕು. ಟೋಲ್ ಸಂಗ್ರಹಿಸುತ್ತಿರುವ ರಸ್ತೆಗೆ ಭೂಮಿ ಕಳೆದುಕೊಂಡ ರೈತರಿಗೆ ಒಪ್ಪಂದದಂತೆ ಹೆಚ್ಚಿನ ಪರಿಹಾರ ಹಾಗೂ ನಿವೇಶನ ಒದಗಿಸಬೇಕು. ಬಿಎಂಐಸಿ ಯೋಜನೆ ನೆಪದಲ್ಲಿ ನೈಸ್ ಸಂಸ್ಥೆ ನಡೆಸುತ್ತಿರುವ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ನಿರ್ಬಂಧಿಸಬೇಕು. ನೈಸ್ ಕಂಪನಿಗೆ ಗುತ್ತಿಗೆಗೆ ನೀಡಿರುವ ಎಲ್ಲ ಸರ್ಕಾರಿ ಭೂಮಿಗಳನ್ನು ವಾಪಸ್ ಪಡೆದು ಮನೆ ನಿವೇಶನಕ್ಕಾಗಿ ಅರ್ಜಿ ಹಾಕಿಕೊಂಡಿರುವ ಎಲ್ಲ ವಸತಿ ರಹಿತರಿಗೆ ಮನೆ ಒದಗಿಸಬೇಕು.
ಜಿ.
ಇದೇನಿದೆ ಅಂತ ನಾವು ಫೀಲ್ಡ್ ಇನ್ಸ್ಪೆಕ್ಷನ್ ಮಾಡಿ ಏನು ಕ್ರಮ ನಮ್ಮ ಹಂತದಲ್ಲಿ, ತಾಲೂಕು ಮಟ್ಟದಲ್ಲಿ ಏನು ಕ್ರಮ ಕೈಗೊಳ್ಳಬೇಕು, ಕೈಗೊಳ್ಳೋಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಅದ್ರ ಜೊತೆಗೆ ನಾವು ಇದನ್ನು ಡಿಸಿಗೆ ಫಾರ್ವರ್ಡ್ ಮಾಡಿ ಸರ್ಕಾರಕ್ಕೆ ಇದನ್ನು ಮನವಿನ ತಲುಪಿಸ್ತೀವಿ. ನಮಗೆ ನ್ಯಾಯ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.